ನಿಮ್ಮ ಜೀವನ ಸುಖವಾಗಿ ಸಾಗಿ ಹೋಗುತ್ತಿರುವ ಸಮಯದಲ್ಲಿ ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ತಡೆದುಕೊಳ್ಳಲಾಗದಂತಹ ಕಷ್ಟ ಬಂದರೆ ಏನು ಮಾಡಬೇಕು ತಿಳಿದುಕೊಳ್ಳೋಣ ಬನ್ನಿ. ಪೂಜಾ ವಿಧಾನ: ಗುರುವಾರ ರಾತ್ರಿ ಮಲಗುವ ಮುಂದೆ ಒಂದು ರಾಗಿ ಪಾತ್ರೆಯಲ್ಲಿ ನೀರು ತುಂಬಿ ಅದರಲ್ಲಿ ಸ್ವಲ್ಪ ಕೆಂಪು ಚಂದನವನ್ನು ಹಾಕಿ ಯಾರಿಗೆ ಸಮಸ್ಯೆ ಬಂದಿದೆಯೋ ಅವರ ಮಲಗುವ ಮಂಚದ ಕೆಳಗೆ, ಅಂದರೆ ತಲೆಯ ಕೆಳಗೆ ಆ ರಾಗಿ ಪಾತ್ರೆಯನ್ನು ಇಟ್ಟುಕೊಂಡು ಮಲಗಬೇಕು. ಮಾರನೇ ದಿನ ಬೆಳಗ್ಗೆ ಆ ವ್ಯಕ್ತಿ ತಲೆ ಸ್ನಾನ ಮಾಡಿ ಆ ರಾಗಿ ಪಾತ್ರೆಯಲ್ಲಿನ ನೀರು ತುಳಸಿ ಗಿಡಕ್ಕಾಗಲಿ ಅಥವಾ ಯಾವುದಾದರೂ ಹೂವಿನ ಗಿಡದ ಮೇಲೆ ಸುರಿಯಬೇಕು. ಹೀಗೆ ಒಂಬತ್ತು ಗುರುವಾರಗಳು ಮಾಡಿದರೆ ನಿಮಗೆ ಎಂತಹ ಕಷ್ಟ ಬಂದರೂ ಅದು ಅತಿ ಬೇಗನೆ ನಿವಾರಣೆ ಆಗುತ್ತದೆ. ಈ ತರಹದ ಬೇರೆ ವಿಷಯಗಳನ್ನು ತಿಳಿದುಕೊಳ್ಳಬೇಕಾದರೆ ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ.